ನಮ್ಮಪ್ಪ ನಮ್ಮಮ್ಮನ ಬಿಟ್ಟು ಇನ್ಮೇಲಿಂದ ನಾನು ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಬಿಟ್ಟೋಗಿ ಭಾಳ ಅನುಭವಿಸ್ತಾ ಇದ್ದೀನಿ. ಇನ್ನು ನಮ್ಮ ಅಮ್ಮನ ಕೇಳ್ಕೊಂಡು ಇಲ್ಲೇ ಇರ್ತೀನಿ. ಎಲ್ಲೂ ಹೋಗಲ್ಲ. ಯಾರ ಸವಾಸನೂ ಬೇಡಮ್ಮ, ಬೇಡ. ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಬಿಟ್ಟೋಗಿದ್ದಕ್ಕೆ. ಎತ್ತ ತಂದೆ ತಾಯಿನ ಬಿಟ್ಟೋಗಿ ಯಾವ ಮಕ್ಕಳು ಉದ್ಧಾರ ಆಗಲ್ಲ ಅಂಬೋದು ಗೊತ್ತಾಯಿತು ನನಗೆ.
ಯಾಕೆ ಭೀಮ ಹಿಂಗೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದಾನೆ? ಯಾಕೋ ಭೀಮ, ಯಾಕೆ ಇಲ್ಲಿ ನಿಂತ್ಕೊಂಡಿದೀಯಾ?
ಬಿಟ್ಟು ಬಂದೆ ಅಕ್ಕ ಅವಳನ್ನ, ನೀನು ಒಬ್ಬಳೇ ಇರೋ ಮನೆಯಾಗೆ ಅಂತ ಹೇಳಿ ಬಿಟ್ಟು ಬಂದುಬಿಟ್ಟೆ ನಾನು. ನಿಮ್ಮ ಜೊತೆಗಿರೋಣ ಅಂತ ಅಪ್ಪ ಅಮ್ಮನ ಜೊತೆಗೆ ಇದ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗ್ತೀನಿ ಅಕ್ಕ, ಅದಕ್ಕೇ ಅದೇ ಬಂದ್ಬಿಟ್ಟೆ. ನಮ್ಮ ಮನೆಯಾಗ ಇರಬೇಡ, ನಾನು ಮಾತಾಡಿಸ್ಲಿಲ್ಲ ಅಂದಮೇಲೆ, ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದಮೇಲೆ ಇರಬೇಡ ಇರಬೇಡ ಅಂದ್ಲು. ಅದಕ್ಕೆ ಒಬ್ಬಳೇ ಇರಲಿ, ಚೆನ್ನಾಗಿ ಅಯ್ಯಂಬ್ಲಿ ಅಂತ ಹೇಳಿ ಅದಕ್ಕೆ ಬಿಟ್ಟು ಅದೇ ಬಂದೆ.
ಸುಮ್ಕಿರು, ಚಂದ ಕೈ ಅನ್ಬೇಕು ಲೌಡಿ. ಹ್ಞೂ, ಗೊತ್ತಾಗುತ್ತೆ ಅಲ್ಲ ಯಾವಳಿಗೆ ನೀನು ಇದ್ದಾಗ ಗೊತ್ತಾಗಲ್ಲ ನೀನು ಬೇರೆ ಏನು ಅಂತ. ನೀನು ಬಿಟ್ಟು ಬಂದಾಗಲೇ ಗೊತ್ತಾಗೋದು. ಸುಮ್ಮನೆ ನಾನೆಲ್ಲ ಅಮ್ಮಗೆ ಹೇಳ್ತೀನಿ, ಸುಮ್ಮನೆ ಇಲ್ಲೇ ಇರು, ಅವಳು ಅಲ್ಲೇ ಇರಲಿ. ಅವಳು ಮನೆಯಾಗ ಇರಬೇಡ ಅಂತ ಕಳಿಸಿ ಅವಳಲ್ಲ, ಅವಳಿಗೆ ಇನ್ನೆಷ್ಟು ಇರಬೇಡ. ಹಾಂ ನೋಡು, ಅವಳು ಈಗಲೇ ನಿನ್ಗೆ ಇಷ್ಟೊಂದು ಇದಲ್ಲ, ನಾವೆಲ್ಲ ಇದ್ದಂಗೆನೆ. ನಾವೆಲ್ಲ ಇಲ್ದಿದ್ರೆ ಏನು ಪಾಡು? ಹಾಂ, ನಾವು ಕಣ್ಣೆದ್ರಿಗೆ ಹಿಂಗೆ ಇಲ್ಲೇ ಇದ್ರೂ ನಿನ್ನ ಇಷ್ಟೊಂದು ಆಟ ಆಡಿಸ್ತಾಳಲ್ಲ ಅವಳು. ಯಾರು ಇಲ್ಲ ಅಂದಿದ್ರೆ ನಿನ್ಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂದಿದ್ರೆ ನಿನ್ನೇನು ಮಾಡಾಳು? ಥೂ, ಹೋಗಿ ಹೋಗಿ ಅಂತ ಬಜಾರಿನ ಮದುವೆ ಆದಂಗೆ ಆತಲ್ಲೋ.
ಏನು ಮಾಡೋದು? ನನ್ನ ಹಣೆ ಬರ ಏನೋ, ನನಗೆ ಗೊತ್ತಿಲ್ದಲೇ ಇಂಥ ಕೆಲಸ ಮಾಡ್ಕೊಂಡೆ. ಏನು ಮಾಡೋಣ ಅಕ್ಕ? ನಾನು ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಇವತ್ತು ನಾನೇ ಅನುಭವಿಸ್ತಾ ಇದ್ದೀನಿ. ಏನು ಮಾಡೋದು ಇವಾಗ? ಬೇರೆ ಏನೋ ನನಗೆ ಹೊಳಿತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮಪ್ಪ ನಮ್ಮಮ್ಮನ ಜೊತೆಗೇನೆ ಇರೋಣ ಅಂತ ಹೇಳಿ ಬಂದಿದ್ದೀನಿ. ಅಮ್ಮಯ್ಯಗೆ ಹೇಳೆ ಅಕ್ಕ, ಇನ್ಮೇಲಿಂದ ನಾ ಇಲ್ಲೇ ಇರ್ತೀನಿ.
ಅಮ್ಮ ಏನು ಬೇಡ ಅಂಬಲ್ಲಪ್ಪ. ಹ್ಞೂ, ತಿರ್ಗಾ ನೀನು ಅವಳ ಮಾತು ಕೇಳಂಗಿಲ್ಲ. ಅವಳ ಮಾತು ಕೇಳಿ ಮತ್ತೆ ನೀನು ಹಂಗೆ ಹಿಂಗೆ ಅಂತ ಮಾತಾಡಂಗಿಲ್ಲ ಅಷ್ಟೇ. ಹ್ಞೂ, ಅವಳು ಬುದ್ಧಿ ಕಲ್ತ್ಕೋಬೇಕಂದ್ರೆ ನೀನು ಹೆಂಗಿರ್ಬೇಕು ಹಂಗಿರ್ಬೇಕು. ಮತ್ತೆ ಇಲ್ಲಿಗೆ ಬಂದಮೇಲೆ ಅವಳು ಮಾತಾಡ್ಸೋದು, ಅವಳು ಸಹವಾಸ ಮಾಡೋದು ಅದೆಲ್ಲ ಮಾಡಬೇಡ. ಹ್ಞೂ, ಅವಮ್ಮಗೆ ನಾನೊಂದು ಜೀಟ್ ಗೊತ್ತಾಗ್ಬಿಟ್ಟೈತೆ ಅಂದರೆ ತಿರ್ಗಾ ನಿನ್ನ ಹತ್ರಕ್ಕೆ ಸೇರ್ಸಲ್ಲ. ಹ್ಞೂ, ಆ ಅಮ್ಮಗೆ ಬೋಲ್ಸಿಟ್ ಬಂದ್ಬಿಟ್ಟೈತಿ ಅದಕ್ಕಾಗಿಯ.
ಇಲ್ಲ ಅಕ್ಕ, ನಾನು ಯಾವತ್ತೂ ನಮ್ಮ ಅಪ್ಪ ನಮ್ಮಮ್ಮನ ಮಾತಿ ಪಟ್ಟು ಯಾವತ್ತೂ ಮೀರಲ್ಲ. ಅವಳು ಹೇಳ್ದಂಗೆ ಯಾಕೆ ಕೇಳೋಣ? ಅವಳು ಬುದ್ಧಿ ಕಲ್ತ್ಕೊಂಬ್ಲಿ, ಬುದ್ಧಿ ಕಲ್ತ್ಕೊಂಡು ನಮ್ಮ ಮನೆ ಬಾಗ್ಲಿಗೆ ಬಂದೇ ಬರ್ತಾಳೆ. ಅವಳು ಹೇಳವಳೆ, ನೀನು ಹೋಗಿ ಬಂದೇ ಬತ್ತೀಯ ನನ್ನ ಹತ್ರ ಅಂತ ಹೇಳವಳೆ. ನಾನಂತೂ ಹೋಗಲ್ಲ, ಅದಕ್ಕೆ ಅವಳೇ ಬರಲಿ ಅಂತ ಹೇಳಿ ನಾನು ನನ್ನ ಪಾಡಿಗೆ ನಾನು ಬಂದುಬಿಟ್ಟಿದ್ದೀನಿ. ಬುದ್ಧಿ ಕಲ್ತ್ಕೊಂಬ್ಲಿ, ಚೆನ್ನಾಗಿ ಅಯ್ಯಂಬ್ಲೇಳು, ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಬ್ಲಿ ಎಂಬುದಕ್ಕೋಸ್ಕರ ನನ್ನ ಪಾಡಿಗೆ ನಾನು ಬಂದಿದ್ದೀನಿ. ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗಳದ್ದು ಕೆಲಸ ಮಾಡ್ಕೊಂಡು ನನಗೆ ಮದುವೆ ಆಗಿಲ್ಲ ಅಮ್ಮಂಗೆ ಇರ್ತೀನಿ ಅಷ್ಟೇನೆ. ನನ್ನ ಪಾಡಿಗೆ ನಾನು ಇರ್ತೀನಿ ಅಕ್ಕ.
ಸರಿ ಆಯ್ತು ಬಾ, ಒಳಕ್ಕೆ ಅಮ್ಮ ಏನಂಬತ್ ನೋಡೋಣ. ಅಮ್ಮ, ಅಮ್ಮ.
ಅಮ್ಮಗೆ ನೀನೇ ಹೇಳ ಅಕ್ಕ, ನನಗೆ ಅಮ್ಮನ ತಾಗೆ ಮಾತಾಡ್ಬೇಕಂದ್ರೆ ಭಯವಾದಂಗೆ ಆಗುತ್ತೆ. ಹ್ಞೂ, ಅಮ್ಮಯ್ಯ ಚೆನ್ನಾಗಿ ಬೈದ್ಬಿಡುತ್ತೆ ನನಗೆ, ಅದಕ್ಕೇನೆ.
ಅಮ್ಮ, ಅಮ್ಮ, ಅಮ್ಮ.
ನಡಿ ಆಶಿಕೆ, ಅಯ್ ನಡಿ ಆಶಿಕೆ, ಯಾವ ಮಕ್ಕ ಇಟ್ಕೊಂಡು ಬಂದಿದ್ಯಾ? ನಡಿಯಲ್ಲ, ನಡಿಯೋ ಅಂತ ನೋಡಿ ಅಪ್ಪ ಹೆಂಗೆ ನನ್ನ ಮೇಲೆ ಹೆಂಗೆ ರೇಗಾಡುತ್ತೆ.
ಅವಪ್ಪಗೆ ನೀನು ಇಲ್ಲಿಗೆ ಬಂದು ಉಂಡು ಹೋಗಿರೋದೆಲ್ಲ ನನಗೆ ಗೊತ್ತಿಲ್ಲ. ಹ್ಞೂ, ಅಪ್ಪಗೆ ಬೋಲ್ಸಿಟ್ಟು ನೋಡಿ ಹೇಳ್ದಂಗೆ ಕೇಳಲಿಲ್ವಲ್ಲ ನಮ್ಮ ಆತ ಅಂತ ಹೇಳಿ ಬೋಲ್ಸಿಟ್ಟು ಮಾಡ್ಕೊಳೈತಿ. ಹ್ಞೂ, ಇನ್ನೇನು ಮಾಡೋಕ್ಕಾಗದು ಬಿಡಪ್ಪ ಅತ್ತ. ಇವಾಗ ಅವಳು ಇಲ್ಲಿರ್ಬೇಡ, ನೀನು ಹೋಗು, ನಿಮ್ಮ ಅಮ್ಮ ಇರ್ತಾಗೆ ಇರು, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿಳಂತೆ. ಅದಕ್ಕೆ ಸರಿ ಆತ್ ಕಣೆ, ನನಗೆ ಎಲ್ಲ ಇದ್ದಾರೆ, ಏ ನಾನೇನೇನು ಯಾರು ಇಲ್ದ ನಾನು ಆತಲ್ಲ, ನನಗೂ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಇದ್ದಾರೆ, ನಮ್ಮ ಅಪ್ಪ ನಮ್ಮಮ್ಮ ಇದ್ದಾಗ ಇರ್ತೀನಿ ಅಂತ ಹೇಳಿ ಅದಕ್ಕೆ ಅದೇ ಬಂದಂತೆ. ಹ್ಞೂ, ಅದಕ್ಕೇನೆ ಇವಾಗ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಅಪ್ಪ ಅಮ್ಮನ ಜೊತೆಗೆ ಹೇಳ್ದಂಗೆ ಕೇಳ್ಕೊಂಡು ಎಲ್ಲೂ ಹೋಗಲ್ಲ ಅಂತ ಹೇಳಿ ಹೇಳ್ತಿದ್ದ. ಹ್ಞೂ, ಅದಕ್ಕೆ ಇವಾಗ ಇನ್ನೇನು ಮಾಡೋಣ ಬಿಡು. ಹ್ಞೂ, ಇರೋನೊಬ್ಬ ಇವಾಗ ನಾವು ಕೈ ಬಿಟ್ಟರೆ ಅವ್ನು ಎಲ್ಲಿಗೆ ಹೋಗ್ತಾನೆ ಹೇಳಪ್ಪ? ಯಾರನ್ನ ಹೇಳ್ದಾಗ ಗೊತ್ತಾಗಲ್ಲ ಕಣಪ್ಪ, ಅವ್ರು ಅನ್ಭವಿಸ್ದಾಗಲೇ ಗೊತ್ತಾಗೋದು. ಇವಾಗ ನೋಡಿ, ನಾವು ಹೇಳಿವಿ ಬೇಡ ಕಣೋ, ಅವಳ ಸವಾಸ ಬೇಡ ಅಂತ, ಹೋಗಾಗಿ ಅವ್ನು ಇವಾಗ ಅನ್ಭವಿಸ್ಕೊಂಡು ಅವಾಗೇನೆ ಅನುಭವ ಆಗೈತಿ ಅಷ್ಟೇನೆ. ಹ್ಞೂ, ಒಬ್ರು ಹೇಳ್ದಾಗ ಗೊತ್ತಾಗಲ್ಲ ಯಾರಿಗೆ ಆಗಲಿ ಅಷ್ಟೇನೆ. ಹ್ಞೂ, ಈಗ ಗೊತ್ತಾಗೈತಿ ಬಿಡು. ಹ್ಞೂ, ಮುಂದೊಂದು ದಿನ ಅವನಿಗೇನೆ ಗೊತ್ತಾಗುತ್ತೆ ನಮ್ಮ ಅಪ್ಪ ನಮ್ಮ ಯಾಕೆ ಹೇಳ್ತಿದ್ರು ಅಂತ. ಈಗಲೇ ಗೊತ್ತಾಗೈತಿ, ಆಮೇಲೆ ಗೊತ್ತಾಗುತ್ತೆ ಅವನಿಗೆ. ಹ್ಞೂ.
ಇಲ್ಲ ಕಣಪ್ಪ, ನಿಮ್ಮ ಮಾತು ಮೀರಲ್ಲ ಇನ್ಮೇಲಿಂದಾನ, ನಿಮ್ಮ ಮಾತು ಮೀರಲ್ಲ ಕಣಪ್ಪ.
ನಾನಿನ್ನ ನಾ ಬಿಡತ್ತ ಹೋದ್ರು ಹೋಗ್ಲಿ, ನನ್ನ ಮಗೇನೋ ತಪ್ಪು ಮಾಡ್ಯಾನೆ ಅಂತೀನಿ. ಹ್ಞೂ, ನಿಮ್ಮ ಅಪ್ಪ ಅಂತನೂ ಬೋಲ್ಸಿಟ್ ಮಾಡ್ಕೊಳೈತಿ. ಹ್ಞೂ, ನೋಡು, ನಾವು ಎಷ್ಟು ಕಷ್ಟಪಟ್ಟು ದುಡ್ದು ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಎಷ್ಟು ಕಷ್ಟ ಬೀಳ್ತೀವಿ ಅಂತದ್ರಾಗೆ ನೋಡಿ ನನ್ನ ಮಕ್ಳು ಹಿಂಗೆ ಮಾಡಿರಲ್ಲ ಅಂತೇಳಿ ನಿಮ್ಮ ಅಪ್ಪ ಅಂತನೂ ಬೋಲ್ಸಿಟ್ ಮಾಡ್ಕೊಳೈತಿ. ಹ್ಞೂ, ನೋಡಿ ಎಂಥ ಕೆಲಸ ಮಾಡ್ದ ಇವನು, ಇಂಥದ್ದು ಮಾಡಕ್ಕೆ ಇವನೇ ಬೇಕೆ ಅಂತ ಹೇಳಿ ಬೋಲ್ಸಿಟ್ ಮಾಡ್ಕೊಳೈತಿ. ಕಲಮ್ಮನೂ ಇಬ್ಬರು ಬಡ್ಕೊಂಡ್ರು. ಹ್ಞೂ, ಗಂಡ ಹೆಂಡ್ತಿ ಇಬ್ರು. ಏ ಹುಡುಗ ಕೇಳಲಿಲ್ಲ ಹೇಳು. ಹ್ಞೂ, ಕೇಳಿದ್ರೆ ಹಿಂಗೆಲ್ಲನ ಆಗ್ತಿರ್ಲಿಲ್ಲ, ಇವತ್ತೆಂತ ಚೆನ್ನಾಗಿರ್ಬೋದಾಗಿತ್ತು. ಏನು ಮಾಡೋದು ಬಿಡತ್ತ, ಆಗೈತೆ. ಇವಾಗ ನಮ್ಮ ಮನೆಯಾಗಿರ್ಬೇಡ ಅಂತ ಗಲಾಟೆ ಮಾಡಿ ಕಳಿಸವಳೆ. ನೀವು ಈಗ ಕೇಳ್ರಿ ಅವ್ನು ಎಲ್ಲಿಗೆ ಹೋಗ್ತಾನೆ ಹೇಳಿ ಇವಾಗ? ಹಾಂ, ಅವಳು ಅಂತ ಅವಳನ್ನ ಕಟ್ಕೊಂಡು ಎಂದು ಹೋದ, ನೇ ಮಾಡೋದು? ಹ್ಞೂ, ಆಗೋದು ಆಗೈತತ್ತ. ಇನ್ನು ಸುಮ್ಮನೆ ಚೆನ್ನಾಗಿತ್ಕೊಂಡು ಹೋಗ್ರಿ, ಇನ್ನೇನು ಮಾಡೋದತ್ತ ಪಾಪ.
ಅಲ್ಲ ಅಕ್ಕ, ಅರಿವಿರಬೇಕು. ಹ್ಞೂ, ನಾವು ಅವ್ರನ್ನ ಬಿಡತ್ತ ಹೋಗ್ಲಿ ಅಂತೇಳಿ ಬಿಡ್ಕೊಂಡ್ರೆ ಬಿಡು ಹೋಗ್ತಿದ್ದಂಗೆನೆ ನಮ್ಮ ಅಪ್ಪ ನಮ್ಮಮ್ಮ ಇಂಥ ತಪ್ಪಾತು ಅಂತ ಕೇಳ್ಕೊಂಡು ಇಟ್ಕೆ ಬಿಡ್ಕೊಂತಾರೆ ಅಂತ. ಹ್ಞೂ, ಹಿಂಗೆ ಮಾಡಬಾರ್ದು, ಸುಮ್ಮನೆ ಬುದ್ಧಿ ಕಲಿಸ್ಬೇಕು. ನೋಡಿ, ಅಪ್ಪ ಅಮ್ಮನ ಬಿಟ್ಟು ಹೋಗಿದ್ಕೆ ನಾನು ಎಂಥದ್ದು ಅನುಭವಿಸ್ತಾ ಇದ್ದೀನಿ ಅಂತ ಅವನಿಗೆ ಅರಿವಾಗಬೇಕು. ಹ್ಞೂ, ಇವಾಗ ಒಬ್ಬರು ಬಿಡತ್ತ ಬಿಡತ್ತ ಅಂತ ಬಿಡ್ಕೊಂಡ್ರೆ ಮತ್ತೆ ಅವ್ರು ಹಂಗೆ ಮಾಡ್ತಾ ಇರ್ತಾರೆ. ಹ್ಞೂ, ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಕೋಬೇಕು. ಏನು ಎತ್ತ, ಏನು ಹೇಳಿದ್ರೆ ಏನಾಗುತ್ತೆ, ಏನು ಎತ್ತ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಏನೇ ಆಗಲಿ ಏನೇ ಆಗಲಿ ಯೋಚನೆ ಮಾಡಿ ಮಾಡಬೇಕು. ಹ್ಞೂ, ಸುಮ್ಮನೆ ಅವ್ರಿಗೆ ತಿಳ್ದಂಗೆ ಮಾಡಿಬಿಟ್ರೆ ಅವ್ರಾಗೆ ಅವ್ರು ಅನುಭವಿಸೋ ತನಕ ಸುಮ್ಮನೆ ಕೈ ಬಿಟ್ಬಿಡ್ಬೇಕು ಅಷ್ಟೇನೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಭಾಳ ತಲೆ ಕೆಡುತ್ತೀವಿ, ತಲೆ ಕೆಡ್ಸ್ಕೊಂಡಷ್ಟು ಭಾಳ ತಲೆ ಕೆಡುತ್ತಿ. ಹ್ಞೂ, ಇವಾಗಿನ ಇದ್ರಾಗೆ ಭಾಳ ಕಷ್ಟ ಕಣಕ್ಕ. ಹಾಂ, ಹೋಗಿ ಅವ್ರು ಅನುಭವ್ಸೋ ತನಕ ಕೈ ಬಿಟ್ಬಿಡ್ಬೇಕು. ಬಂದೇಟಕ್ಕೆ ತಪ್ಪಾತು ಅಂತ ಹೇಳ್ಕೊಂಡು ಬಂದಿದ್ದ ತಕ್ಷಣ ನಾವು ಅವತ್ತು ಏಟು ಅಯ್ಯ ಅಂತ ಹೋದ್ವಿ, ಏಟು ಬೇಜಾರ ಮಾಡಿದ್ವಿ, ಬೇಜಾರ ಮಾಡ್ಕೊಂಡ್ವಿ. ಇವಳು ನಮ್ಮ ಅಯ್ಯಮ್ಮ 2-3 ದಿನ ಉಂಡೇ ಇರಲಿಲ್ಲ, ಅಷ್ಟು ಬೇಜಾರ ಮಾಡ್ಕೊಂಡ್ವಿ. ಅವಳೆಂದು ಊಟ ಬಿಡ್ದಿಲ್ದಳು ಅವಾಗ ಒಂಥರ ಬೇಜಾರ ಮಾಡ್ಕೊಂಡು ಊಟನೇ ಸೇರಲ್ಲ ಅಂತ ಅಂಬಳು.
ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ಲಿ.
ಬಂದೇ ಇದೆಯಾ, ನ್ಯಾವಾಗಿರಂಗಿದ್ರೆ ಇರು. ಹಾಂ, ನೀನು ತಿರ್ಗಾ ಇನ್ನು ಆ ಹುಡುಗಿ ಮಾತು ಕೇಳ್ಕೊಂಡು ತಿರ್ಗಿ ಇನ್ನು ಅದು ಇದು ಮಾತಾಡೋದು, ನಮ್ಮ ಮನೆಯ ಜಗಳ ಗಿಗಳ ಮಾಡೋದು ಅದೆಲ್ಲ ಮಾಡಿಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಬಂದಿದ್ಯಾ ತೆಪ್ಪನೆ ಹಂಗಿರ್ದ್ಯಾ ಹಂಗಿರೋದು ಕಲಿ. ಹಾಂ, ಬುದ್ಧಿ ಕಲ್ತ್ಕೋಬೇಕು. ಬುದ್ಧಿ ಕಲ್ತ್ಕೊಂಡು ಬರೋಂಗಿದ್ರೆ ಬರ್ಲಿಲ್ಲ ಅಂದ್ರೆ ಹೋಗ್ತಾ ಇರಲಿಲ್ಲ ಆಶಿಕೆ ಅಷ್ಟೇ. ನಮ್ಮ ಮನೆಯಾಗ ಏನು ಬರ್ಕೊಡ್ದು. ಹ್ಞೂ, ಈ ಮನೆಯಾಗಂತೂ ಆ ಹುಡ್ಗಿಗೆ ಜಾಗ ಇಲ್ಲ ನಮ್ಮ ಮನೆಯಾಗೆ. ಬಂದ್ರಂತೂ ನಮ್ಮ ಮನೆ ಸರ್ವನಾಶನೇನಿ. ಹ್ಞೂ, ನಮ್ಮ ಮನೆ ಅಂತೂ ಉದ್ಧಾರ ಆಗಲ್ಲ. ಹಾಂ ಅಂತ ಏನು ಬಾಯಿ ರಾಮ ರಾಮ. ಯಾಕ ನಾನು ಬರ್ತಾ ಇದ್ದೀನಿ ಮನೆ ದಿವಸ ಇನ್ನು ಬೈತಾಯ್ತೆ. ಏ ಏನು ಮಾಡ್ತೀಯೋ ನೀನು, ನಾನು ಹಂಗೆ ಕಾಣೋ ಅಂತ ಮಾತಾಡ್ತೈತಿ.
ಅಯ್ಯೋ, ಎಲ್ಲದಕ್ಕೂ ಬಾಯಿ ಮುಂದೆ ಕಣಪ್ಪ, ಬಾಯಾಗೆ ಎದುರಿಸ್ತಾಳೆ ಅವಳು. ಯಾರನ್ನ ಅವಳು ಅಂತಾಳು. ಹ್ಞೂ, ಬಾಯಿ ಮಾಡಿಬಿಡ್ತಾಳೆ, ಬಾಯಾಗೆ ಎದುರಿಸ್ಕೊಂಡು ಹೆಂಗೆ ಮಾತಾಡ್ಬಿಡ್ತಾಳೆ ಯಾರ ತಗನಾತು. ಬಾಯಾಗೆ ಎದುರಿಸ್ತಾಳೆ, ಒಳ್ಳೆಯಾಳಲ್ಲ ಅವಳು, ಒಳ್ಳೆಯಾಳಲ್ಲ. ಬಾಯಾಗೆ ಎದುರಿಸ್ಕೊಂಡು ಹೆಂಗೆ ಇದು ಮಾಡ್ತಾಳೆ ಗೊತ್ತೇ? ಏ ಬಿಡು. ಬೋಲು ಒಳ್ಳೆ ಲೌಡಿ ಅಲ್ಲ, ಥೂ. ನಾನು ಏನೋ ಅನ್ಕೊಂಡಿದ್ದೆ, ಹಿಂಗೆ ಬಿಡು, ಏನೋ ಒಂದಿಟ್ಟು ಹೇಳ್ದಂಗೆ ಕೇಳ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಬೋಲು ಇದ್ದಾಳೆ. ನಾನು ಏನು ನಮ್ಮ ಹುಡುಗ ಹೇಳ್ದಂಗೆ ಕೇಳ್ತಾನೆ, ಒಂದೊಳ್ಳೆ ಮದುವೆ ಆಗ್ತಾನೆ, ನಾವು ನಮ್ಮ ಹುಡುಗಗೆ ಒಂದೊಳ್ಳೆ ಹೆಣ್ಣು ತಂದು ಮದುವೆ ಮಾಡಬೇಕು, ನಾವು ಒಂದಿಟ್ಟು ಮನೆಗಿನ ಕಟ್ಕೋಬೇಕು ಅಂತ ನಾವು ಯೋಟೆಲ್ಲ ಪಟ್ಟು ಬೀಳ್ತೀವಿ. ನಾವು ಇವ್ರಿಗಾಗಿ ಎಲ್ಲಿ ಮಾಡೋದು? ಇವ್ನು ಯಾವಾಗ ಹಿಂಗೆ ಮಾಡೋದನ್ನ ನಮ್ಗೆ ಅದೇ ಬೇಜಾರಾತ್. ನೇ ಮಾಡೋಕ್ಕಾಗ್ತೀವಿ, ಬಂದನ್ ಬಿಡಪ್ಪತ್ತ, ನೀನು ಬೈಬೇಡ, ರೇಗಾಡ್ಬೇಡ, ಅವ್ನಿಗೆ ಅರ್ಥವಾಗೈತಿ ಇವಾಗ. ನೋಡೋಣ, ಇದು ಒಂದು ನೋಡೋಣ, ಈಗ ಬಂದವನೇ. ಇದನ್ನು ಒಂದು ನೋಡೇ ಬಿಡೋಣ, ಯಾಕೆ ಸುಮ್ಮನೆ. ಈಗ ಅಪ್ಪ ಅವರಪ್ಪ ರಮ್ಮ ಏನೋ ಹೆಚ್ಚು ಕಮ್ಮಿ ಆದ್ರೆ ಅವರಪ್ಪ ರಮ್ಮ ಏನೋ ಬಿಡ್ಕೊಂಬಕ್ಕಾಗ್ತಿರ್ಲಿಲ್ವಿ? ಆ ಹುಡುಗಿ ಅಂತನೂ ಬಿಡು, ಹೋಗ್ಲಿ, ಮಗನ ಮೇಲಾದ್ರೂ ಪ್ರೀತಿ ಇಲ್ವಿ ಅಂತ ಅಂಬಾರ. ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ರಿ. ಇವಾಗ ನೀವೇನಾನ ಮಾತಾಡಿದ್ರಿ ನನ್ನ ಇದ್ರೆ ಈಗಳಪ್ಪ ಅವರಪ್ಪ ರಮ್ಮ ಹಿಂಗೆ ಅಂತಾರೆ ಎಂಬುದೊಂದು ಮಾತು ಸುಮ್ಮನೆ ಯಾಕೆ? ಇವಾಗ ಚೆನ್ನಾಗಿ ಇಟ್ಕೊಂಡು ಹೋಗು ಭೀಮಾ. ನಿಮ್ಮ ಅಪ್ಪ ನಿಮ್ಮಮ್ಮ ನಿಮ್ಗಾಗಿನೇ ಕಷ್ಟ ಬೀಳೋದು, ನಿನ್ಗಾಗಿನೇ. ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ. ನಿನ್ನೊಬ್ಬನೇ ಮಗ, ನಿನ್ಗಾಗಿನೇ ಕಷ್ಟ ಬೀಳೋದು. ಏನು ಇನ್ನೊಬ್ರಿಗೆ ಒಡೆದು ಭಾಗ ಕೊಡ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ಒಬ್ಬನೇ ಮಗ ಇದೆಯಾ, ನಿನ್ಗಾಗಿನೇ ಮಾಡೋದು. ನಮಗೂ ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಾವು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತಲೇ ತಂದೆ ತಾಯಿ ಬಯಸೋದು. ಯಾವ ತಂದೆ ತಾಯಿನ ಮಕ್ಳು ಹಾಳಾಗಲಿ ಅಂತ ಬಯಸಲ್ಲ. ಅದಕ್ಕೇನೆ ಹೆಂಗಾತ ಬಂದಿದ್ಯಾ, ಚೆನ್ನಾಗಿ ಇಟ್ಕೊಂಡು ಹೋಗಿ. ನಿಮ್ಮ ಅಪ್ಪ ಹೆಂಗೆ ಬೈತೈತೆ ನೋಡಿ ನಿನ್ನ ಮೇಲೆ, ಎಷ್ಟು ಸಿಟ್ಟೈತೆ ನಿಮ್ಮ ಅಪ್ಪಗೆ. ನೇ ಮಾಡೋಕ್ಕಾಗುತ್ತೆ, ಬಂದಿದ್ಯಾ.
ಕೊನೆಗೂ ನಮ್ಮ ಅಮ್ಮವ್ರ ಮನೆಗೆ ಬಂದೆ ನಾನು, ತಪ್ಪಾಯಿತು ಅಂತ ನಮ್ಮ ಅಪ್ಪಗಂತೂ ಬೊಲ್ ಸಿಟ್ಟು ಬಂದೈತೆ ನನ್ನ ಮೇಲೆ. ಹ್ಞೂ, ನಮ್ಮಮ್ಮ ಇನ್ನೂ ಸುಮ್ಮನಾದ್ರೆ ಸುಮ್ಮನಾಗೈತೆ, ನಮ್ಮ ಅಪ್ಪಗಂತೂ ಬೊಲ್ ಸಿಟ್ಟು ಬಂದೈತೆ ನನ್ನ ಮೇಲೆ. ಏನು ಮಾಡೋದು? ಯಾಕಂದ್ರೆ ನಾನಂಥ ಕೆಲಸ ಮಾಡಿದೆ ಅದಕ್ಕೆ. ಯಾಕೆ ಸಿಟ್ಟು ಬರುತ್ತೆ ಅಂದ್ರೆ ನಾನು ಮಾಡಿರೋ ಕೆಲಸಕ್ಕೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.